Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ರಾಜ್ಯದ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಸಮೀಕ್ಷೆ ನಡೆಯಲಿದ್ದು, ದೇವದುರ್ಗ ತಾಲೂಕಿನ ಡಾನ್ ಬಾಸ್ಕೋ ಶಾಲೆಯಲ್ಲಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವಂತಹ ಗಣತಿದಾರರಿಗೆ ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯದ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಕುರಿತು ಕೈಗೊಳ್ಳಲಾಗುವಂತಹ ಸಮೀಕ್ಷೆಯು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ರಾಜ್ಯದಾದ್ಯಂತ ಜರುಗಲಿದ್ದು, ತಾಲೂಕಿನ ಎಲ್ಲಾ ಗ್ರಾಮ, ಪಟ್ಟಣ, ನಗರ ಪ್ರದೇಶಗಳಲ್ಲಿ ಸಮೀಕ್ಷಾ ಕಾರ್ಯಕ್ಕಾಗಿ ಸಮೀಕ್ಷೆದಾರರು, ಮೇಲ್ವಿಚಾರಕರು ಮತ್ತು ಮಾಸ್ಟರ್ ಟ್ರೈನರ್ ನೇಮಿಸಲಾಗುತ್ತದೆ. ಶಿಕ್ಷಕರು ಮತ್ತು ಇತರ ಇಲಾಖೆ ಸಿಬ್ಬಂದಿಗಳನ್ನು ಸಮೀಕ್ಷೆದಾರ ಮತ್ತು ಮೇಲ್ವಿಚಾರಕರ ತಾಲೂಕು ಮಟ್ಟದ ತರಬೇತಿಗೆ ನಿಯೋಜಿಸಲಾಗುತ್ತದೆ ಎಂದು ಮಾಹಿತಿ ನೀಡಲಾಯಿತು.
ಸಾಮೂಹಿಕ ಒಂದು ಕ್ವಶನ್ಸ್ ಗಳಿದಾವೆ. ಅಲ್ಲಿ ಇಪ್ಪತ್ತು ಮ್ಯಾನುವಲ್ ಅಂದ್ರೆ ಮೇಡಮ್ ತರಕ್ ಹೋಗಿದ್ದಾರೆ. ಒಂದು ಜಸ್ಟ್ ನಿಮಗೆ ಸ್ಟಾರ್ಟಿಂಗ್ ಹೇಗೆ ನೀವು ಲಾಗಿನ್ ಆಗಿ ಒಂದು ಕುಟುಂಬವನ್ನು ಹೇಗೆ ಸರ್ವೆ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ರೆ, ಮುಂದಿನ ಕ್ವಶನ್ಸ್ ಗಳು ಅಲ್ಲಿ ಏನಿರ್ತವೆ ಅಂದ್ರೆ, ಕಾಮನ್ ಆಗಿ ಮೊನ್ನೆ ನೀವೇನು ಸರ್ವೆ ಮಾಡಿಲ್ಲ, ಅವೇ ಇದಾವೆ ಕೆಳಗಡೆ. ಮ್ಯಾಕ್ಸಿಮಮ್ ಹೋಲಿಕೆ ಇದಾವೆ ಆ ಸರ್ವೆಗೆ ಈ ಸರ್ವೆ ಕ್ವಶನ್ಸ್. ಒಂದೇನಂದ್ರೆ, ಒಂದು ಕುಟುಂಬದಲ್ಲಿ ಎಷ್ಟೇ ಜನ ಇರಲಿ, ಪ್ರತಿ ವ್ಯಕ್ತಿಗೆ ವೈಯಕ್ತಿಕ ನಲವತ್ತು ಕ್ವಶನ್ಸ್. ಸರ್, ನೋಟ್ ಮಾಡ್ಕೊಳ್ಳಿ ಸರ್, ಸ್ವಲ್ಪ ಕೆಲಸ ಹೆಚ್ಚಿಗೆ ಇರ್ಬೋದು, ಬಟ್ ಹೇಳ್ತಾರೆ ಈಚ್ ಮೆಂಬರ್ಸ್. ಈ ನನ್ನ ಮನೆ ಫಾರ್ ಎಕ್ಸಾಂಪಲ್, ನಾನು ಪ್ರಾಕ್ಟೀಸ್ ಮಾಡಿದಾಗ ನನ್ನ ಒಂದು ರೇಷನ್ ಕಾರ್ಡ್ ಇದೆ, ನಾಲ್ಕು ಜನದ ಎಂಟ್ರಿ ಇದೆ. ನಾಲ್ಕು ಜನದಲ್ಲಿ ನಾನು ನಮ್ಮ ಮನೆಯವ್ರದ್ದು ನಂದು ನಲವತ್ತು ಕ್ವಶನ್ಸ್, ನಲವತ್ತು ಕ್ವಶನ್ಸ್, ನಾನು ಎರಡು ಮಕ್ಕಳು ನಲವತ್ತು ಕ್ವಶನ್ಸ್ ಸೇರಿ ಟೋಟಲ್ ಒನ್ ಸಿಕ್ಸ್ಟಿ ಕ್ವಶನ್ಸ್ ನಾನು ರೀಚ್ ಆದೆ. ಸೊ ನೆಕ್ಸ್ಟ್ ಏನಂದ್ರೆ ಹೌಸ್ ಹೋಲ್ಡ್ ಕ್ವಶನ್ಸ್ ಬರುತ್ತೆ. ಸೊ ಸಾಮೂಹಿಕ.